ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶ ಶಾರದಾಭ್ಯೋ ನಮಃ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ದುರ್ಗಾ ಕವಚ 16ರಿಂದ 19 ಶ್ಲೋಕಗಳು ಮತ್ತು ಅದರ ಅರ್ಥ. ಪ್ರಾಚ್ಯಾಂ ರಕ್ಷತು ಮಾಮೈಂದ್ರಿ ಆಗ್ನೇಯಾಮಗ್ನಿದೇವತಾ ದಕ್ಷಿಣೇವತು ವಾರಾಹಿ ನೈಋತ್ಯಾಂ ಖಡ್ಗಧಾರಿಣಿ. ಎಲೈ ತಾಯಿಯೇ, ಪೂರ್ವ ದಿಕ್ಕಿನಲ್ಲಿ ಐಂದ್ರಿ ರೂಪದಲ್ಲಿದ್ದು ನನ್ನನ್ನು ಕಾಪಾಡು. ಆಗ್ನೇಯ ದಿಕ್ಕಿನಲ್ಲಿ ಅಗ್ನಿದೇವತೆಯಂತಿದ್ದು ಸದಾ ನನ್ನನ್ನು ರಕ್ಷಿಸು. ದಕ್ಷಿಣ ದಿಕ್ಕಿನಲ್ಲಿ ವಾರಾಹಿ ರೂಪಧಾರಣಿಯಾಗಿದ್ದು ನನ್ನನ್ನು ಕಾಪಾಡು. ನೈಋತ್ಯ ದಿಕ್ಕಿನಲ್ಲಿ ಖಡ್ಗಧಾರಿಣಿಯಾಗಿದ್ದು ನನ್ನನ್ನು ಕಾಪಾಡು. ಪ್ರತೀಚ್ಯಾಂ ವಾರುಣಿ ರಕ್ಷೇದ್ವಾಯುವ್ಯಾಂ ಮೃಗವಾಹಿನಿ ಉದೀಚ್ಯಾಂ ಪಾತು ಕೌಬೇರಿ ಈಶಾನ್ಯಾಂ ಶೂಲಧಾರಿಣಿ. ಪಶ್ಚಿಮ ದಿಕ್ಕಿನಲ್ಲಿ ವಾರುಣಿಯಾಗಿದ್ದು ನನ್ನನ್ನು ಕಾಪಾಡು. ವಾಯುವ್ಯ ದಿಕ್ಕಿನಲ್ಲಿ ಮೃಗವಾಹಿನಿಯಾಗಿದ್ದು ನನ್ನನ್ನು ಕಾಪಾಡು. ಉತ್ತರ ದಿಕ್ಕಿನಲ್ಲಿ ಕೌಬೇರಿ ರೂಪದಲ್ಲಿದ್ದು ನನ್ನನ್ನು ಸದಾ ರಕ್ಷಿಸು. ಈಶಾನ್ಯ ದಿಕ್ಕಿನಲ್ಲಿ ಶೂಲಧಾರಿಣಿಯಾಗಿದ್ದು ಸದಾ ನನ್ನನ್ನು ಪಾಲಿಸು. ಊರ್ಧ್ವಂ ಬ್ರಹ್ಮಾಣಿ ಮೇ ದಕ್ಷೇ ಧರಸ್ತಾದ್ವೈಷ್ಣವಿ ತಥಾ ಏವಂ ದಶ ದಿಶೋ ರಕ್ಷೆ ಚಾಮುಂಡಾ ಶವವಾಹನ. ಊರ್ಧ್ವ ಭಾಗದಲ್ಲಿ ಬ್ರಹ್ಮಾಣಿ ರೂಪಧಾರಿಯಾಗಿದ್ದು ರಕ್ಷಿಸು. ಅಧೋಭಾಗದಲ್ಲಿ ವೈಷ್ಣವಿ ರೂಪದಲ್ಲಿದ್ದು ರಕ್ಷಿಸು. ಹೀಗೆ ದಶ ದಿಕ್ಕುಗಳಲ್ಲೂ ನಿನ್ನ ಶವವಾಹನವನ್ನೇರಿ ಚಾಮುಂಡಾ ಎಂಬ ಹೆಸರಿನಿಂದ ನನ್ನನ್ನು ರಕ್ಷಿಸು. ಜಯಾ ಮೇ ಚಾಗ್ರತಃ ಪಾತು ವಿಜಯಾ ಪಾತು ಪೃಷ್ಠತಃ ಅಜಿತ ವಾಮಪಾರ್ಶ್ವೇ ತು ದಕ್ಷಿಣೇ ಚಾಪರಾಜಿತ. ಎಲೈ ದೇವಿಯೇ, ನೀನು ನನ್ನ ಮುಂದೆ ಬಂದು ಸಕಲ ವಿಘ್ನಗಳನ್ನು ಪರಿಹರಿಸಿ ನನಗೆ ಜಯವನ್ನು ನೀಡು. ನನ್ನ ಎಡ ಬಲ ಪಾರ್ಶ್ವಗಳಲ್ಲಿ ಅಜಿತ ಅಪರಾಜಿತ ಎಂಬ ರೂಪದಲ್ಲಿದ್ದು ಕಾಪಾಡು. ನನ್ನ ಬೆನ್ನಿನ ಭಾಗದಲ್ಲಿ ವಿಜಯ ಎಂಬ ರೂಪದಲ್ಲಿದ್ದು ಕಾಪಾಡು. ಮುಂದಿನ ಭಾಗದಲ್ಲಿ ಇನ್ನಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಓಂ ದುಂ ದುರ್ಗಾಯೈ ನಮಃ.